ಈ ಸಂಚಿಕೆಯಲ್ಲಿ ಅವರೇ ಬೆಳೆ ಬಗ್ಗೆ ಮಾಹಿತಿ ಒದಗಿಸಲಾಗಿದೆ.
Mallikarjun, I C R Taralabalu ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಬೇಸಾಯ ತಜ್ಞನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾವಿಲ್ಲಿ ನೋಡ್ಬೋದು, ಈಗ ಅವರೇ ಏನು ಈಗ ಏನಾಗಿದೆ ಅಂದರೆ, ನಾವು ದ್ವಿದಳ ಧಾನ್ಯ ಬೆಳೆಗಳನ್ನ ಈ ಕ್ಷೇತ್ರ ಹೆಚ್ಚು ಮಾಡಬೇಕಾಗಿದೆ. ದ್ವಿದಳ ಧಾನ್ಯಗಳ ಉತ್ಪಾದನೆ ಮತ್ತು ಉತ್ಪಾದಕತೆ ಹೆಚ್ಚು ಮಾಡಬೇಕಾಗಿದೆ. ಹಾಗಾಗಿ ಈ ದ್ವಿದಳ ಧಾನ್ಯ ಬೆಳೆಗಳನ್ನ ಹೆಚ್ಚು ಮಾಡಬೇಕಪ್ಪ ಅಂತಂದರೆ ನಾವು ಸರಿಯಾದ ನಿರ್ವಹಣಾ ಕ್ರಮಗಳನ್ನ ತಗೋಬೇಕು. ಅದರಲ್ಲೂ ಈಗೇನು ನಾವು ನೋಡ್ತಿದ್ವೋ ಅವರೇ ಹೂವಾಡುವ ಹಂತದಲ್ಲಿದೆ. ಈ ಹೂವಾಡುವ ಹಂತದಲ್ಲಿ ಸಾಕಷ್ಟು ರೋಗ ಮತ್ತು ಕೀಟಗಳು ಹಾವಳಿ ಜಾಸ್ತಿ. ಅದ್ರ ಜೊತೆಗೆ ಪೋಷಕಾಂಶಗಳ ನಿರ್ವಹಣೆ ನಾವು ಚೆನ್ನಾಗಿ ಮಾಡಿದ್ರೆ ಈ ಏನು ಈ ಹುಳ ಮತ್ತು ಕೀಟಗಳ ಬಾಧೆಗಳನ್ನ ನಾವು ತಡಿಬೋದು. ಅದೇ ರೀತಿ ರಾಯಚೂರು ವಿಶ್ವವಿದ್ಯಾಲಯ ಬಿಡುಗಡೆ ಮಾಡಿರುವ ಪಲ್ಸ್ ಮ್ಯಾಜಿಕ್ ಅಂತ ಒಂದು ಈ ದ್ವಿದಳ ಧಾನ್ಯಗಳಿಗೋಸ್ಕರ ಮಾಡಿರುವಂಥ ಒಂದು ಪೋಷಕಾಂಶಗಳ ಮಿಶ್ರಣ ಇದು. ಇದರಲ್ಲಿ ಏನು ಪೋಷಕಾಂಶಗಳಾದ ಸಾರಜನಕ, ರಂಜಕ, ಪೊಟ್ಯಾಶ್ ಮತ್ತು ಈ ಲಘು ಪೋಷಕಾಂಶಗಳ ಮಿಶ್ರಣ ಇರುತ್ತೆ. ಅದ್ರ ಜೊತೆಗೆ ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ ಇರುತ್ತೆ. ಒಂದೇ ಪ್ಯಾಕೆಟಲ್ಲಿ ಒಂದು ಎಕರೆ ಪ್ರದೇಶಕ್ಕೆ ನಮಗೆ ಎರಡು ಕೆ ಜಿ ಬೇಕಾಗುತ್ತೆ. ಈ ಒಂದು ಸಿಂಪರಣೆ ಯಾವಾಗ ಮಾಡ್ಬೇಕಪ್ಪ ಅಂತಂದ್ರೆ ಈ ಹೂ ಆಡುವಂಥದ್ದಲ್ಲಿ ಒಂದು ಸಿಂಪರಣೆ ತಗೋಬೇಕು. ಈ ಹೂ ಆಡುವಂಥದ್ದಲ್ಲಿ ಸಿಂಪರಣೆ ಮಾಡೋದ್ರಿಂದ ಹೂಗಳಲ್ಲಿ ಏನಾಗುತ್ತೆ ಅಂತಂದ್ರೆ ಹೂ ಉದುರೋದನ್ನ ತಪ್ಪಿಸುತ್ತೆ. ಏನು ನಾವು ಈ ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ ಅಂತ ಹೇಳಿದ್ವಲ್ಲ, ಪಿ ಜಿ ಆರ್ ಅಂತ ಹೇಳಿದ್ವಲ್ಲ, ಇದು ಪಾಯಿಂಟ್ ಫೈವ್ ಎಮ್ ಎಲ್ ಒಂದು ಲೀಟರ್ ನೀರಲ್ಲಿ ಮಿಶ್ರಣ ಮಾಡಿಕೊಂಡು ಸ್ಪ್ರೇ ಮಾಡಬೇಕು. ಅದೇ ರೀತಿ ನಾವು ಏನು ಈಗ ಗೊಬ್ಬರದ ಪುಡಿ ಅಂತ ಏನು ಹೇಳಿದ್ವಲ್ಲ, ಇದು ಪಲ್ಸ್ ಮ್ಯಾಜಿಕ್, ಇದು ಎಂಟು ಗ್ರಾಮು ಒಂದು ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡಿಕೊಂಡು ಸಿಂಪರಣೆ ಮಾಡಬೇಕು. ಸಿಂಪರಣೆ ಯಾವಾಗ ಮಾಡ್ಬೇಕಪ್ಪ ಅಂತಂದ್ರೆ ಬೆಳಗ್ಗೆ ಹೊತ್ತು ಮಾಡಬೇಕು, ಈ ಮತ್ತೆ ಸಂಜೆ ಹೊತ್ತು ಮಾಡಬೇಕು. ಈ ಬೆಳಿಗ್ಗೆ ಮತ್ತೆ ಸಂಜೆ ಯಾಕಂದ್ರೆ ಮತ್ತೆ ಮಳೆ ಬರಬಾರ್ದು. ಈ ಸಿಂಪರಣೆ ಮಾಡಾದ ತಕ್ಷಣ ಒಂದು ಟೂ ಟು ತ್ರೀ ಅವರ್ಸ್ ಅದಕ್ಕೆ ಗ್ಯಾಪ್ ಇರಬೇಕು. ಈ ತರ ಸಿಂಪರಣೆ ಮಾಡೋದ್ರಿಂದ ನಮ್ಗೆ ಏನಾಗುತ್ತೆ, ಒಂದು ಜೊಳ್ಳಾಗ ತಪ್ಪುತ್ತೆ, ಕಾಯಿಗಳು ತೂಕ ಹೆಚ್ಚಾಗುತ್ತೆ. ಮತ್ತೆ ನೀವೇನಾರು ಅಕಸ್ಮಾತ್ ಬೀಜೋತ್ಪಾದನೆ ಮಾಡ್ತಿದ್ದೀರಾ ಅಂತಂದ್ರೆ ಬೀಜಗಳು ಗಟ್ಟಿ ಬೀಜಗಳು ಸಿಗುತ್ತೆ. ಮತ್ತೆ ಮುಂದಿನ ಬಾರಿ ನಾವು ಬೇರೆಯವರಿಗೆ ಬೀಜ ಏನು ಬಿತ್ತನೆ ಬೀಜ ಕೊಡ್ಬೇಕಾದ್ರೂ ಕ್ವಾಲಿಟಿ ಬೀಜಗಳನ್ನ ನಾವು ಕೊಡ್ಬೋದು. ಹಾಗಾಗಿ ಈ ಎಲ್ಲಾ ನಿರ್ವಹಣಾ ಕ್ರಮಗಳನ್ನ ಮಾಡ್ಕೊಂಡ್ರೆ ನಾವು ಅಧಿಕ ಇಳುವರಿಯನ್ನು ನಾವು ಈ ಅವರೇ ಬೆಳೆಯಲ್ಲಿ ನಾವು ಪಡಿಬೋದು.
ಆ, ಇನ್- ಇಂದು ನಾವು ಆ, ಮರಿಕುಂಟೆ ಆ, ಗ್ರಾಮದಲ್ಲಿದ್ದೀವಿ. ಆ, ಇಲ್ಲಿ ಏನಪ್ಪಾ ಅಂತಂದ್ರೆ ಮ್, ಅವರೇ ಬೆಳೆಯಲ್ಲಿ ಈ ಸಮಗ್ರ ಬೆಳೆ ನಿರ್ವಹಣೆನ ಯಾವ ರೀತಿ ಮಾಡಬಹುದು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಈ ಒಂದು ವಿಡಿಯೋದ ಮುಖಾಂತರ ಹಂಚ್ಕೊಳ್ಳೋಕೆ ಅಂತ ಇಷ್ಟಪಡ್ತಿದ್ದೀವಿ. ಮೊದಲನೇದಾಗಿ ಈ ನೋಡ್ತಾ ಇರ್ಬೋದು, ಈ ಒಂದು ತಾಕಿನಲ್ಲಿ ಆ, ಬೆಳೆ ಈಗ ಹೂವಾಡ್ತಕ್ಕಂಥ ಹಂತದಲ್ಲಿದೆ. ಈಗ ಕಾಯಿ ಕೂಡ ಆ, ಸಣ್ಣದಾಗಿ ಇವಾಗ ಚೊಟ್ಟಿನೂ ಸ್ಟಾರ್ಟ್ ಆಗಿದೆ, ಆ, ಕಟ್ಟಕ್ಕೆ ಪ್ರಾರಂಭವಾಗಿದೆ. ಈ ಹಂತದಲ್ಲಿ ತೆಗೆದುಕೊಳ್ಳಬೇಕಾದಂತಹ ನಿರ್ವಹಣಾ ಕ್ರಮಗಳು ಅಂದರೆ ಹೂ ಬರೋದಕ್ಕಿಂತ ಸ್ವಲ್ಪ ಮುಂಚೆ ಮತ್ತು ಹೂ ಬಂದಂಥ ಸಂದರ್ಭದಲ್ಲಿ ಏನೆಲ್ಲ ನಿರ್ವಹಣಾ ಕ್ರಮಗಳನ್ನು ತಗೊಬೇಕು ಅನ್ನೋದ್ರ ಬಗ್ಗೆ ಆ, ಮಾಹಿತಿ. ಮೊದಲನೇದಾಗಿ ಈ ಒಂದು ಹೂ ಬರ್ತಕ್ಕಂಥ ಸಂದರ್ಭದಲ್ಲಿ ಆ, ಕಾಡ್ತಕ್ಕಂತಹ ಒಂದು ಪ್ರಾಥಮಿಕ ಆ, ಸಮಸ್ಯೆ ಏನಪ್ಪಾ ಅಂತಂದ್ರೆ ಈ ಒಂದು ಕಾಯಿ ಕೊರಕ. ಆ, ಕಾಯಿ ಕೊರಕ ಹುಳುವಿನ ಬಾಧೆ ಈ ಒಂದು ಹೂವು ಆಡ್ತಕ್ಕಂಥ ಸಂದರ್ಭದಲ್ಲಿ ಕಂಡುಬರುತ್ತೆ. ಸೊ ಇದು ಮ- ಕಾಯಿ ಕೊರಕ ಬರೋದ್ರಿಂದ ಏನಾಗುತ್ತೆ ಅಂದರೆ ಒಳಗಿರ್ತಕ್ಕಂತಹ ಕಾಳುಗಳು ಜಳ್ಳಾಗ್ಬಿಡ್ತವೆ. ಸೊ ಇದಿನ್ನು ಡೆವಲಪ್ಮೆಂಟ್ ಹಂತದಲ್ಲಿರ್ತಕ್ಕಂತಹ ಒಂದು ಆ, ಬೆಳೆಯಲ್ಲಿ. ಸೊ ಹಂಗಾಗಿ ಈ ಹೂ ಬಿಟ್ಟಂತಹ ಒಂದು ಆ, ಸಂದರ್ಭದಲ್ಲಿ ಕೆಲವೊಂದು ನ್ಯೂಟ್ರಿಯೆಂಟ್ ಪೋಷಕಾಂಶಗಳ ನಿರ್ವಹಣೆ ಮತ್ತು ಕೀಟಗಳ ನಿರ್ವಹಣೆ ಭಾಳ ಅತಿ ಮುಖ್ಯ ಆಗುತ್ತೆ, ಅದರಲ್ಲೂ ಕೂಡ ಅವರೇ ಬೆಳೆಯಲ್ಲಿ. ಸೊ ಇದಕ್ಕೆ ಗ್ರೋತ್ ರೆಗ್ಯುಲೇಟರ್ ಆಗಿ ಅಂದರೆ ನಮಗೆ ಈ ಬೆಳವಣಿಗೆಯನ್ನು ಉತ್ತೇಜಕ್ಕಾಗಿ ಮತ್ತು ಕಾಯಿ ಚೆನ್ನಾಗಿ ಕಟ್ಟಲಿಕ್ಕೆ ಒಂದು ಪ್ಲಾನೋಫಿಕ್ಸ್ ಅಂತ ಬರುತ್ತೆ. ಪ್ಲಾನೋಫಿಕ್ಸನ್ನು point three M L per litre ಹಂಗೆ ಒಂದು ಲೀಟರ್ ನೀರಿಗೆ ಪಾಯಿಂಟ್ ತ್ರೀ ಎಮ್ ಎಲ್ ಅಷ್ಟು ಮಿಕ್ಸ್ ಮಾಡ್ಕೊಂಡು ಸಿಂಪಡಣೆಯನ್ನು ಮಾಡ್ಬೋದು. ಅದ್ರ ಜೊತೆಗೆ ತರ್ಟೀನ್ ಜೀರೋ ಫಾರ್ಟಿ ಫೈವ್ ಹದಿಮೂರು ಸೊನ್ನೆ ನಲವತ್ತೈದು ಅಂತ ಬರುತ್ತೆ. ಸೊ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ಸಿಂಪಡಣೆ ಮಾಡೋದ್ರಿಂದ ಏನು ಈ ಅವರೆ ಬೆಳೆಯಲ್ಲಿ ಈ ಕಾಯಿ ಜೊಳ್ಳಾಗ್ತಕ್ಕಂಥದ್ದು ಪ್ರಮಾಣವನ್ನು ತಡೆಗಟ್ಟಬಹುದು ಮತ್ತು ಉತ್ತಮವಾದ ಇಳುವರಿಯನ್ನು ಪಡಿಬೋದು. ಸೊ ಇದಿಷ್ಟು ಒಂದು ಪೋಷಕಾಂಶಗಳ ನಿರ್ವಹಣೆ ಈ ಒಂದು ಹೂ ಬಿಡ್ತಕ್ಕಂಥ ಸಂದರ್ಭದಲ್ಲಿ ಅವರೆ ಬೆಳೆಯಲ್ಲಿ ಪೋಷಕಾಂಶಗಳ ಬೆಳೆಯ ನಿರ್ವಹಣೆ ಬಗ್ಗೆ ಹೇಳಿದ್ದೀನಿ. ಇನ್ನೂ ಒಂದು ಪ್ರಮುಖವಾಗಿ ರೈತರಿಗೆ ಕಾಡ್ತಕ್ಕಂಥ ಸಮಸ್ಯೆ ಏನಪ್ಪ ಅಂದರೆ ಕಾಯಿ ಕೊರಕ. ಈ ಒಂದು ಎಲಿಕೋರ್ಪ ಅಂತ ಏನಿದೆ, ಸೊ ಈ ಕಾಯಿ ಕೊರಕ ಭಾಳ ರೈತರಿಗೆ ಒಂದು ಕಾಡ್ತಕ್ಕಂತಹ ಒಂದು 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 ಸಮಸ್ಯೆ ಆಗಿದೆ. ಈ ಕಾಯಿ ಕೊರಕ ಹೆಂಗೆ ಹೆಂಗೆ ಅಂತಂದರೆ ಈ ಹೂವು ಆಡ್ತಾ ಹೂವು ಆಡ್ತಂಥ ಹಂತದಲ್ಲಿ ಮೊದಲು ಹೂವಿನ ಒಂದು ಏನು ಮೊಗ್ಗುಗಳಿರ್ತವೆ ಮತ್ತು ಸ್ವಲ್ಪ ಎಲೆಗಳಿರ್ತವೆ, ಅಂಥವುಗಳನ್ನು ತಿನ್ನುತ್ತೆ. ಸೊ ಹೂವನ್ನು ತಿಂದಾದ್ಮೇಲೆ ಒಂದು ಟೈಮ್ ಕಾಯಿ ಬಂದಾದ್ಮೇಲೆ ಕಾಯನ್ನು ಕೊರೆಯೋಕ್ಕೆ ಪ್ರಾರಂಭ ಮಾಡುತ್ತೆ. ಸೊ ಇದ್ರ ಲಕ್ಷಣ ಯಾವ ರೀತಿ ಇರುತ್ತೆ ಅಂತಂದರೆ ಒಂದು ಆ ಹುಳುವಿನ ದೇಹ ಅರ್ಧ ಭಾಗದಷ್ಟು ಒಳಗಡೆ ಹೋಗಿರುತ್ತೆ, ಇನ್ನರ್ಧ ಭಾಗ ಒಳಗಡೆ ಹೊರಗಡೆ ಇರುತ್ತೆ. ಸೊ ಇದು ಈ ಒಂದು ಎಲಿಕೋರಪ್ಪ ಅಂತ ಏನು ಒಂದು ಕಾಯಿ ಕೊರಕ ಇದೆ. ಸೊ ಆ ಕಾಯಿ ಕೊರಕದ ಒಂದು ಕೀಟದ ಒಂದು ಲಕ್ಷಣ. ಸೊ ಹಾಗಾದ್ರೆ ನಿರ್ವಹಣೆನ ಏನು ಮಾಡ್ಬೋದು ಅಂತಂದರೆ ಈ ಒಂದು ಕಾಯಿ ಕೊರಕಕ್ಕೆ ನಿರ್ವಹಣಾ ಕ್ರಮವಾಗಿ ಈ ಕ್ಲೋರಾಂಟ್ರಿನ್ ಪೋಲ್ ಅಂತ ಬರುತ್ತೆ. ಕ್ಲೋರಾಂಟ್ರಿನ್ ಪೋಲನ್ನು ಪಾಯಿಂಟ್ ತ್ರೀ ಎಮ್ ಎಲ್ ಅಂದರೆ ಒಂದು ಲೀಟರ್ ನೀರಿಗೆ ಪಾಯಿಂಟ್ ತ್ರೀ ಮಿಲಿ ಲೀಟರ್ ಅಷ್ಟು ಮಿಕ್ಸ್ ಮಾಡ್ಕೊಂಡು ಸಿಂಪಡಣೆ ಮಾಡೋದ್ರಿಂದ ಈ ಒಂದು ಕಾಯಿ ಕೊರಕ ಕೀಟ ಏನಿದೆ ಅದರ ನಿಯಂತ್ರಣವನ್ನು ಮಾಡ್ಬೋದು. ಅದೇ ರೀತಿಯಾಗಿ ಇನ್ನು ಬೇರೆ ಇನ್ಸೆಕ್ಟಿಸೈಡ್ ಅಂತಹ ಲಾಂಬ್ಡಾ ಸೈಲೋತ್ರಿನ್ ಲ್ಯಾಂಬ್ಡಾ ಸೈಲೋತ್ರಿನ್ ಕೂಡ ನಮಗೆ point seven five M L per litre ಅಂತೆ ಸಿಂಪಡಣೆ ಮಾಡೋದ್ರಿಂದ ನಿರ್ವಹಣೆ ಮಾಡ್ಬೋದು. ಸೊ ಅದೇ ರೀತಿ ಲ್ಯಾಂಬ್ಡಾ ಪ್ಲಸ್ ಥೈಮೆಥೆಕ್ಸಾಮ್ ಅಂತ ಬರುತ್ತೆ. ಸೊ ಅದನ್ನು ಕೂಡ point four M L per ಲೀಟ್ರಂಗೆ ಈ ಒಂದು ಕಾಯಿ ಇರ್ತಕ್ಕಂಥ ಸಂದರ್ಭದಲ್ಲಿ ಸಿಂಪಡಣೆಯನ್ನು ಮಾಡೋದ್ರ ಮುಖಾಂತರ ಏನು ಈ ಕಾಯಿ ಕೊರಕ ಹುಳದ ಸಮಸ್ಯೆ ಏನಿದೆ ಅದನ್ನು ನಿರ್ವಹಣೆ ಮಾಡ್ಬೋದು. ಸೊ ಇದರಲ್ಲಿ ಜನರಲ್ ಆಗಿ ಕೆಲವೊಂದು ಬೇಸಿಕ್ ಮಾಲಿಕ್ಯೂಲ್ಸ್ಗಳು ಬರ್ತವೆ. ನಾವು ಕ್ಲೋರೋಪೈರಿಫಾಸ್ ಕ್ಲೋರೋಪೈರಿಫಾಸ್ ಅನ್ನು ಕೂಡ ಎರಡು ಎಮ್ ಎಲ್ ಪರ್ ಲೀಟರ್ ಅಂತ ಮಿಶ್ರಣ ಮಾಡಿ ಸಿಂಪಡಣೆ ಮಾಡೋದ್ರಿಂದಲೂ ಕೂಡ ಈ ಕಾಯಿ ಕೊರಕದ ಬಾಧೆ ಏನಿದೆ ಅದನ್ನು ನಾವು ಹತೋಟಿ ಮಾಡ್ಬೋದು. ಅದ್ರ ಜೊತೆ ಜೊತೆಯಾಗಿ ಈ ಒಂದು ಕೆಮಿಕಲ್ ಅಲ್ಲದೆ ಬೇರೆ ಒಂದು ಪರಿಸರಕ್ಕೆ ಪೂರಕವಾದಂತಹ ಕೆಲವೊಂದು ನಿಯಂತ್ರಣ ಕ್ರಮಗಳನ್ನು ಕೂಡ ನಾವು ಅಳವಡಿಸೋದ್ರ ಮುಖಾಂತರ ಈ ಕೀಟವನ್ನು ನಿಯಂತ್ರಣ ಮಾಡ್ಬೋದು. ಅದರಲ್ಲಿ ಪ್ರಮುಖವಾಗಿ ಏನು ನಾವು ಎಲಿಕೊರಪ ಅಂತ ಏನು ಕರೆದೆ ಕಾಯಿ ಕೊರಕ ಅಂತ ಇದೆ, ಈ ಕಾಯಿ ಕೊರಕಕ್ಕೆ ಫಿರೋಮೋನ್ Traps ಬಂದಿದೆ, ಲಿಂಗಾರ್ಷಕ ಬಲೆಗಳು ಅಂತಂದು. ಸೊ ಈ ಲಿಂಗಾರ್ಷಕ ಬಲೆಗಳನ್ನು ನೀವು ಎಕರೆಗೆ ಎಂಟರಷ್ಟು ಅಲ್ಲಲ್ಲಿ ಹಾಕೋದ್ರಿಂದ ಏನು ಈ ಕಾಯಿ ಕೊರಕದ ಪತಂಗ ಏನು ಬರುತ್ತೆ, ಆ ಪತಂಗಗಳು ಬಂದು ಈ ಒಂದು ಆಕರ್ಷ ಬಲೆಗೆ ಬೀಳ್ತವೆ. ಈ ಬಲೆಗೆ ಬೀಳೋದನ್ನ ನೆಕ್ಸ್ಟ್ ನೀವು ಅದು ಮತ್ತೆ ಹೋಗ್ದಂಗೆ ಇದು ಮಾಡೋದ್ರಿಂದ ಸಂತಾನೋತ್ಪತ್ತಿ ಏನಿದೆ ಈ ಒಂದು ಕಾಯಿ ಕೊರಕ ಹುಳುವಿನ ಸಂತಾನೋತ್ಪತ್ತಿ ಮಾಡೋದನ್ನು ನಾವು ಬಹಳ ಒಂದು ಉತ್ತಮ ಮಟ್ಟದಲ್ಲಿ ನಿರ್ವಹಣೆಯನ್ನ ಮಾಡ್ಬೋದು. ಹಂಗಾಗಿ ಅದ್ರ ಜೊತೆಗೆ ಪ್ರಾಥಮಿಕ ಹಂತದಲ್ಲಿ ಏನಾದರೂ ನಿಮಗೆ ಈ ರಸ ಇರ್ತಕ್ಕಂಥ ಹುಳುಗಳು ಬಂದರೆ ಅದರಲ್ಲೂ ಕೂಡ ನಿಮಗೆ ಈ ಬಿಳಿ ನೊಣ ಮತ್ತು ಈ ಜಿಗಿ ಹುಳು ಆ ರೀತಿ ಸಮಸ್ಯೆ ಕಂಡು ಬಂದಾಗ ನಿಮಗೆ ಹಳದಿ ಅಂಟು ಬಲೆ ಅಂತ ಬರುತ್ತೆ. ಹಳದಿ ಅಂಟು ಬಲೆಯನ್ನು ಕೂಡ ನಿಮಗೆ ಎಕರೆಗೆ ಹನ್ನೆರಡರಿಂದ ಹದಿನೈದು ಹಾಕೋದ್ರ ಮುಖಾಂತರ ಒಂದು ನಿರ್ವಹಣೆಯನ್ನು ಮಾಡ್ಬೋದು. ಸೊ ಇದಿಷ್ಟು ಈ ಒಂದು ಸಂದರ್ಭದಲ್ಲಿ ಅವರೇ ಬೆಳೆಯಲ್ಲಿ ತೆಗೆದುಕೊಳ್ಳುವಂತಹ ನಿರ್ವಹಣಾ ಕ್ರಮಗಳು. ಸೊ ಈಗ ಈ ಒಂದು ಕಾಯಿ ಕೊರಕದ ಲಕ್ಷಣವನ್ನು ನೋಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಏನು ನೋಡಿದೆ, ಈ ರೀತಿಯಾಗಿ ರಂಧ್ರವನ್ನು ಮಾಡಿರ್ತಕ್ಕಂಥದ್ದು. ಸೊ ಇದು ಕಾಯಿ ಕೊರಕ ಹುಳುವಿನ ಲಕ್ಷಣ. ಸೊ ಅದರಲ್ಲಿ ಅನೇಕ ಥರದ ಬೇರೆ ಬೇರೆ ಥರದ ಕಾಯಿ ಕೊರಕಗಳು ಸಾಮಾನ್ಯವಾಗಿ ದ್ವಿದಳ ಬೆಳೆಗಳಲ್ಲಿ ಕಂಡು ಬರ್ತವೆ. ಸೊ ಈಗ ಮರಿ ಹಂತದಲ್ಲಿರ್ತಕ್ಕಂತಹ ಒಂದು ಹುಳವನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಈ ರೀತಿಯಾಗಿ ವಿವಿಧ ಹಂತಗಳಲ್ಲಿ ಈ ಒಂದು ಕಾಯಿ ಕೊರಕ ಹುಳ ನಮಗೆ ಅವರೇ ಬೆಳೆಗೆ ಒಂದು ಹಾನಿಯನ್ನು ಮಾಡುತ್ತೆ. ಅವರೇ ಅಂತಲ್ಲ, ಅದೇ ರೀತಿಯಂತಹ ದ್ವಿದಳ ಧಾನ್ಯಗಳನ್ನು ಬೆಳೆದಾಗ ಈ ರೀತಿ ಕಾಯಿ ಕೊರಕ ಹುಳುವಿನ ಬಾಧೆ ಭಾಳ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರುತ್ತೆ. ಸೊ ಅದಕ್ಕೋಸ್ಕರ ಒಂದು ಸೂಕ್ತವಾದಂಥ ಸಂದರ್ಭದಲ್ಲಿ ನಿರ್ವಹಣಾ ಕ್ರಮಗಳನ್ನು ತೆಗೆದುಕೊಳ್ಳೋದ್ರ ಮುಖಾಂತರ, ಅದರಲ್ಲೂ ಕೂಡ ಒಂದು ಜನರಲ್ ಆಗಿ ಒಂದು ಬೇವಿನ ಎಣ್ಣೆಯನ್ನು ಕೂಡ ಸಿಂಪಡಣೆ ಮಾಡೋದ್ರಿಂದ ಏನು ಈ ಕಾಯಿ ಕೊರಕ ಹುಳ ಮೊಟ್ಟೆಯನ್ನಿಟ್ಟಿರುತ್ತೆ, ಆ ಮೊಟ್ಟೆಯನ್ನಿಟ್ಟಿರುತ್ತೆ ಆ ಮೊಟ್ಟೆಯನ್ನು ಕೂಡ ಅದು ಮರಿಯಾಗದ ರೀತಿಯಲ್ಲಿ ನಾವು ಪ್ರಾಥಮಿಕ ಹಂತದಲ್ಲೇ ಮಾಡ್ಬೋದು. ಹಂಗಾಗಿ ಒಂದು ಈ ಒಂದು ಏನು ಜೈವಿಕವಾಗಿ ಮತ್ತು ಸಸ್ಯಜನ್ಯ ಕೀಟನಾಶಕವಾದಂತಹ ಬೇವಿನ ಎಣ್ಣೆಯನ್ನು ಕೂಡ ಅದರಲ್ಲಿ ಕೂಡ ಬೇರೆ ಬೇರೆ ಕಾನ್ಸಂಟ್ರೇಷನಿನ ಬೇವಿನ ಎಣ್ಣೆ ಬಂದಿದೆ. ಹತ್ತು ಸಾವಿರ ಪಿ ಪಿ ಎಮ್ಮು ಮತ್ತು ಹಿಂಗೆ ಈ ರೀತಿಯಾಗಿ ಮ್ಯಾಕ್ಸಿಮಮ್ ಹತ್ತು ಸಾವಿರದವರೆಗೆ ಇದೆ. ಮುನ್ನೂರು ಪಿ ಪಿ ಎಮ್ಮಿಂದ ಹಿಡಿದು ಹತ್ತು ಸಾವಿರದವರೆಗೆ ಮತ್ತು one fifty P P M ಕೂಡ ಇದೆ. ಸೊ ಇದು ನೀವೇನಾದರೂ ತ್ರೀ ಹಂಡ್ರೆಡ್ ಮುನ್ನೂರು ಅಥವಾ one fifty P P M ಅಥವಾ ಸಾವಿರದ ಪಿ ಪಿ ಎಮ್ ಯೂಸ್ ಮಾಡ್ತೀನಿ ಅಂತಂದರೆ ಒಂದು ಲೀಟ್ರಿಗೆ ಐದು ಎಮ್ ಎಲ್ ಹಂಗೆ ಮಿಶ್ರಣ ಮಾಡಿ ಸಿಂಪಡಣೆ ಮಾಡೋದ್ರಿಂದ ನಾನು ಆಲ್ರೆಡಿ ತಿಳಿಸ್ಕೊಟ್ಟಂತೆ ಏನು ಅದು ಮೊಟ್ಟೆ ಇರುತ್ತೆ, ಅದು ಮೊಟ್ಟೆ ಇದ್ದಿದ್ದನ್ನು ಮರಿ ಆಗದಂಗೆ ಮತ್ತು ಈ ಪ್ರಾಥಮಿಕ ಹಂತದ ಸಣ್ಣ ಸಣ್ಣ ಹುಳುಗಳು ಫಸ್ಟ್ ಇನ್ಸ್ಟಾರ್ ಲಾರ್ವಾ ಏನು ಬರ್ತವೆ, ಸೊ ಅದನ್ನು ಕೂಡ ನಾವು ಹತೋಟಿ ಮಾಡ್ಬೋದು. Ten thousand P P M ಮಾಡ್ಬೇಕಾದ್ರೆ two M L per litre ಅಂತೆ, ಎರಡು ಎಮ್ ಎಲ್ ಅನ್ನು ಒಂದು ಲೀಟ್ರ್ ಮಿಶ್ರಣ ಮಾಡಿ ಸಿಂಪಡಣೆ ಮಾಡೋದ್ರಿಂದ ಮೊಟ್ಟೆ ಮತ್ತು ಮರಿ ಹುಳುಗಳನ್ನು ನಾವು ಹತೋಟಿಯನ್ನು ಮಾಡ್ಬೋದಾಗಿದೆ ಈ ಬೇವಿನ ಎಣ್ಣೆಯ ಮುಖಾಂತರ. ಧನ್ಯವಾದ.
ಪಾಪ ಕೊಡ್ಬೇಕಾಯ್ತು.